ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ H M I advocate, Chitradurga.
ಸ್ನೇಹಿತರೆ, ಇಂದಿನ ವಿಷಯ ಲ್ಯಾಂಡ್ಮಾರ್ಕ್ ಕೇಸಸ್ ಅಥವಾ ಲೀಡಿಂಗ್ ಕೇಸಸ್, ಅಂದರೆ ಐತಿಹಾಸಿಕ ಪ್ರಕರಣಗಳು. ಅದರಲ್ಲಿ ಇಂದಿನ ಪ್ರಕರಣ ಶಾಬಾನು ಬೇಗಂ case, A R nineteen eighty five S C nine forty five.
ಸ್ನೇಹಿತರೆ, ಈ ಒಂದು ಪ್ರಕರಣದಲ್ಲಿ ಶಾಬಾನುವಿನ ಗಂಡ ಮೊಹಮ್ಮದ್ ಅಹಮದ್ ಖಾನ್ ಎಂಬಾತ ಒಬ್ಬ ವಕೀಲನಾಗಿದ್ದು, ಆದರೆ ಎರಡನೇ ಮದುವೆಯಾದ ಕಾರಣ ಶಾಬಾನುವಿನನ್ನು ಹಾಗೂ ಆಕೆಯ ಐದು ಜನ ಮಕ್ಕಳನ್ನು ತನ್ನ ಮನೆಯಿಂದ ಹೊರಹಾಕ್ತಾನೆ. ಆದರೆ ಇಬ್ಬರ ಮಧ್ಯೆ ಏರ್ಪಟ್ಟ ಒಪ್ಪಂದದಂತೆ ಆತ ಪ್ರತಿ ತಿಂಗಳು ಇನ್ನೂರು ರೂಪಾಯಿಗಳನ್ನು ದೊಡ್ಡ ಹೆಂಡತಿಗೆ ಕೊಡಲು ಒಪ್ಪಿಕೊಳ್ತಾನೆ.
ಕ್ರಮೇಣ ಹೆಂಡತಿಗೆ ಜೀವನಾಂಶ ಕೊಡಲು ನಿರಾಕರಿಸ್ತಾನೆ.
ಆದ ಕಾರಣ ಶಾಬಾನು ತನ್ನ ಗಂಡನ ವಿರುದ್ಧ ಸ್ಥಳೀಯ ನ್ಯಾಯಾಲಯದಲ್ಲಿ ಜೀವನಾಂಶಕ್ಕಾಗಿ ಸಿಆರ್ಪಿಸಿಯ ಕಲಂ ನೂರ ಇಪ್ಪತ್ತೈದರನ್ವಯ ಜೀವನಾಂಶ ಅರ್ಜಿಯನ್ನು ಸಲ್ಲಿಸುತ್ತಾರೆ. ಹೆಂಡತಿಯು ಜೀವನಾಂಶ ಕೋರಿ ಅರ್ಜಿ ಸಲ್ಲಿಸಿರುವ ವಿಷಯ ತಿಳಿದ ಆಕೆಯ ಗಂಡ ಆಕೆಯನ್ನು ತ್ರಿವಳಿ ತಲಾಕ್ ಕೂಗುವ ಮೂಲಕ ಆಕೆಗೆ ವಿಚ್ಛೇದನ ನೀಡುತ್ತಾನೆ. ಅಲ್ಲಿ ನ್ಯಾಯಾಲಯವು ಅಹಮದ್ ಖಾನ್ರಿಗೆ ಪ್ರತಿ ತಿಂಗಳು ತನ್ನ ಪರಿವಾರಕ್ಕೆ ಇಪ್ಪತ್ತೈದು ರೂಪಾಯಿಗಳನ್ನು ಕೊಡಬೇಕೆಂದು ಆದೇಶಿಸುತ್ತದೆ. ಆದರೆ ಶಾಬಾನು ಇಡೀ ಕುಟುಂಬಕ್ಕೆ ಇಪ್ಪತ್ತೈದು ರೂಪಾಯಿ ಸಾಲದು ಎಂದು ಹೇಳಿ ಮಧ್ಯಪ್ರದೇಶದ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ರಿವಿಷನ್ ಪಿಟಿಷನ್ ಅನ್ನು ಸಲ್ಲಿಸ್ತಾರೆ. ಆಗ ಮಧ್ಯಪ್ರದೇಶದ ಹೈಕೋರ್ಟ್ ಶಾಬಾನುವಿನ ಅಳಲನ್ನು ಕೇಳಿ ಆಕೆಯ ಜೀವನಾಂಶ ಮೊತ್ತವನ್ನು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಹಾಗೂ ಇಪ್ಪತ್ತು ಪೈಸೆಗೆ ಅಧಿಕಗೊಳಿಸಿ ಆದೇಶಿಸುತ್ತದೆ, ಅಂದ್ರೆ ಎನ್ಹಾನ್ಸ್ಮೆಂಟ್. ಹಾಗಾಗಿ ಮಧ್ಯಪ್ರದೇಶ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನಿಸಿ ಅಹಮದ್ ಖಾನ್ ಮತ್ತೆ ಸುಪ್ರೀಂ ಕೋರ್ಟ್ಗೆ ರಿವಿಷನ್ ಪಿಟಿಷನ್ ಅನ್ನು ಸಲ್ಲಿಸುತ್ತಾನೆ. ಅಲ್ಲಿ ಅಹಮದ್ ಖಾನ್ ಶಾಬಾನು ಈಗಾಗಲೇ ವಿಚ್ಛೇದಿತ ಮಹಿಳೆಯಾಗಿದ್ದು, ಆಕೆ ಮೆಹರ್ ಅಮೌಂಟ್ ಅಂದರೆ ವಧು ದಕ್ಷಿಣೆಯನ್ನು ಈಗಾಗಲೇ ಪಡೆದುಕೊಂಡಿರುವುದಾಗಿಯೂ ಹಾಗೂ ಸಿಆರ್ಪಿಸಿಯ ಕಲಂ ನೂರ ಇಪ್ಪತ್ತೈದು ಮುಸ್ಲಿಂ ಮಹಿಳೆಯರಿಗೆ ಯಾವುದೇ ಕಾರಣಕ್ಕೂ ಅನ್ವಯಿಸುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ನಲ್ಲಿ ತನ್ನ ವಾದವನ್ನು ಮಂಡಿಸ್ತಾನೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಹಿಂದಿನ ಮಧ್ಯಪ್ರದೇಶ ಹೈಕೋರ್ಟ್ನ ಆದೇಶವನ್ನು ಎತ್ತಿ ಹಿಡಿಯಿತು ಹಾಗೂ ವಿಚ್ಛೇದಿತ ಮಹಿಳೆಯಾಗಲಿ ಮುಸ್ಲಿಂ ಮಹಿಳೆಯಾಗಲಿ ಭಾರತದ ಯಾವುದೇ ಮಹಿಳೆಗೆ ಸಿಆರ್ಪಿಸಿಯ ಕಲಂ ನೂರ ಇಪ್ಪತ್ತೈದು ಅನ್ವಯಿಸುತ್ತದೆ ಎಂದು ಐತಿಹಾಸಿಕ ತೀರ್ಪು ನೀಡಿತು. ಆದರೆ ಅಂದಿನ ರಾಜೀವ್ ಗಾಂಧಿ ನೇತೃತ್ವದ ಕೇಂದ್ರ ಸರ್ಕಾರವು ಅಧಿಕಾರದಲ್ಲಿದ್ದಾಗ Muslim Women Protection of Rights on Divorce nineteen eighty six, Muslim ಮಹಿಳೆಯರ ವಿಚ್ಛೇದನದ ಮೇಲಿನ ರಕ್ಷಣೆಯ ಹಕ್ಕುಗಳು ಎಂಬ ಕಾಯ್ದೆಯನ್ನು
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜಾರಿಗೊಳಿಸಿ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಶಾಬಾನು ಬೇಗಂ ಪ್ರಕರಣದಲ್ಲಿ ಜಾರಿಗೊಳಿಸಿದ್ದ ಆದೇಶವನ್ನು ಕೇಂದ್ರ ಸರ್ಕಾರವು ರದ್ದುಪಡಿಸಿತು.
ಹಾಗೂ.
ಯಾವುದೇ ಮುಸ್ಲಿಂ ವಿಚ್ಛೇದಿತ ಮಹಿಳೆಯು ಮೂರು ತಿಂಗಳ ಅಂದರೆ ತೊಂಬತ್ತು ದಿವಸಗಳ ಇದ್ದತ್ ಅವಧಿವರೆಗೆ ಮಾತ್ರ ಜೀವನಾಂಶ ಪಡೆಯಲಿಕ್ಕೆ ಅರ್ಹಳು ಎಂದು ಆ ಕಾಯ್ದೆಯಲ್ಲಿ ತಿಳಿಸಲಾಯಿತು. ಆದರೆ Daniel Latif versus Union of India ಹಾಗೂ ಶಮೀಂ ಫಾರೂಕಿ ವರ್ಸಸ್ ಶಾಹಿದ್ ಖಾನ್ ಎಂಬ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಮುಸ್ಲಿಂ ಮಹಿಳೆಯರ ರಕ್ಷಣಾ ಕಾಯ್ದೆಯಲ್ಲಿ ಆ ಉಪಬಂಧಗಳನ್ನು ಶೂನ್ಯಗೊಳಿಸಿ ಹಿಂದಿನ ಶಾಬಾನು ಪ್ರಕರಣದಲ್ಲಿ ಆದೇಶಿಸಿದ್ದ ತನ್ನ ಹಳೆಯ ಐತಿಹಾಸಿಕ ತೀರ್ಪನ್ನು ಮತ್ತೆ ಎತ್ತಿ ಹಿಡಿಯಿತು. ಧನ್ಯವಾದಗಳು ಸ್ನೇಹಿತರೆ. ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಯಾವುದೇ ರೀತಿ ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ಮುಕ್ತವಾಗಿ ಚರ್ಚಿಸಬಹುದು.